ಲಾಯರ್ ಯಾಕೋ ಫೋರ್ಜರಿ ಮಾಡ್ತಿದ್ದ. ಈಗ 11 ರೂಪಾಯಿ ಹರಕೆ ಕಟ್ಬಿಟ್ಟು ಬೇಡ್ಕಂದೆ. ಈಗ ನನ್ನಂತೆ ಆಯಿತು. ಫಸ್ಟ್ನೇ ಸಲ 12 ಲಕ್ಷ ಆಯಿತು, ಏಳನೇ ಕೇಸಲ್ಲೂ ಗೆದ್ಕೊಂಡು.
ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇರ್ತದೆ, ದಾಂಪತ್ಯ ಜೀವನದಲ್ಲಿ ಕಲಹ ಇರ್ತದೆ, ಕೋರ್ಟು ಕೇಸು, ಕಾಲು ಒಂಥರ ಸ್ಟ್ರೋಕ್ ಆಗಿರ್ತಾರೆ, ಪ್ಯಾರಲಿಸ್ ಥರ ಆಗಿರ್ತದೆ. ಅಂತ ಹೊರಗಡೆ ಹೋಗ್ಬಿಟ್ಟು ನಾವು ಒಂದು ಸಾವಿರಾರು ರೂಪಾಯಿನ ಖರ್ಚು ಮಾಡ್ಬಿಟ್ಟು
ಬಂದು ಒಂದು 3 ತಿಂಗಳು ಹೋದ ಕೂಡಲೇ ಜಾಬ್ ಆಯಿತು, ಅಪಾಯಿಂಟ್ ಆಯಿತು. ಇವಾಗ ಪ್ರಸ್ತುತ KGF Bangarpet police ಸ್ಟೇಷನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ.
ಇದೊಂದು ಅಂಜನ, ಇದೊಂದು ದೈವಶಕ್ತಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನೀವೇನ್ ಬೇಡ್ಕೊಂಬಂದಿದ್ದೀರಾ, ನೀವೇನ್ ಚೆಕ್ ಮಾಡಕ್ ಬಂದಿದ್ದೀರಾ, ನೀವೇನ್ ಮನಸ್ಸಲ್ಲಿ ಅನ್ಕೊಂಬಂದಿದ್ದೀರಾ, ಇಂಥದಕ್ಕೆ ಬರೆಯುವಂಥ ಒಂದು ಶಕ್ತಿ ಕ್ಷೇತ್ರ ಈ ಒಂದು 161 ಅಡಿ ಆಂಜನೇಯ.
ಮನ್ಸಲ್ಲಿ ಇದ್ದದ್ದು ಅವ್ರು ಹೇಳಿದ್ರಲ್ಲ ಅನ್ನೋದೇ ಖುಷಿ ಆಯಿತು ನಮಗೆ.
ಹೋಮ ಮಾಡಿಸಿದ ಮೇಲೆ ತುಂಬ ಒಳ್ಳೆಯದಾಗಿದೆ.
ನೆಗೆಟಿವ್ ಆಗಿ ಯೋಚನೆ ಮಾಡೋರು ಜಾಸ್ತಿ ಕೂತಿರೋ ಜಾಗದಲ್ಲಿ ಕೈಲಿ ಮೊಬೈಲ್ ಇದ್ದಾಗ ಕಮೆಂಟ್ ಮಾಡಬೇಕು ಅಂತ ನೆಗೆಟಿವ್ ಅನ್ಸ್ತೀರ. ಯಾವುದೋ ಕಮರ್ಷಿಯಲ್ಗೋಸ್ಕರ, ಬಿಸ್ನೆಸ್ಗೋಸ್ಕರ ನಾನು ಈ ಮಾಧ್ಯಮದಲ್ಲಿ ಕೂತ್ಕೊಂಡು ಪ್ರಚಾರಕ್ಕೋಸ್ಕರ ಖಂಡಿತ ನಾನು ಬಂದು ಕೂತಿಲ್ಲ. ನನ್ನ ಜನಗಳ ಜೀವನ ಬದಲಾಗಲಿ.
ನಾವು ಮನ್ಸಲ್ಲಿ ಏನು ಅನ್ಕೊಂಡಿರ್ತೀವಿ ಅದನ್ನೇ ಅವ್ರು ಹೇಳ್ತಾರೆ. ಡ್ರಿಂಕ್ಸ್ ಜಾಸ್ತಿ ಮಾಡ್ತಿದ್ರು, ಅದನ್ನ ಬಿಟ್ಟು ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ, ಹುಡುಗಿ ಸೆಟ್ ಆಯ್ತು, ಮತ್ತೆ ಮಗು ಆಯ್ತು.
ಮಕ್ಳಿಗೆ ಮದುವೆ ಇರಲಿಲ್ಲ, ಮನೆದೊಂದು ಸ್ವಲ್ಪ ತಾಪತ್ರ ಇತ್ತು, ಮನೆ ಬೋಗ್ಯಕ್ಕೆ ಹಾಕ್ಬಿಟ್ಟಿದ್ವಿ. ಕೇಳ್ಕೊಂಡಾದ್ಮೇಲೆ ಮನೆ ಎಲ್ಲ ಬಿಡಿಸ್ಕೊಂಡು ಎಲ್ಲ ಸ್ವಂತ ಮನೇಲೇ ಇದ್ದೀವಿ ಇವಾಗ.
ನಮಗೂ ಯಾರೋ ಹೇಳಿದ್ರು ತುಂಬ ಒಳ್ಳೇದಾಗುತ್ತೆ ಹೋಗಿ ಅಂತ. ನಮ್ಮ ಯಜಮಾನ್ರ ಕೆಲಸಗಳು ಇರಲಿಲ್ಲ 5 ವರ್ಷದಿಂದ. ಒಂದು ಸ್ವಲ್ಪ ಸಾಲದ್ದು ಪ್ರಾಬ್ಲಮ್ಮು, ಯಾರಿಗ್ಯಾರೋ ದುಡ್ಡು ಕೊಟ್ಟು ಸಿಗಾಕೊಂಡು ಪರವಾಗಿಲ್ಲ. ಇಲ್ಲಿ ಬಂದು ಹೋದ್ಮೇಲೆ ಒಬ್ರು ಯಾರೋ ಅಮೌಂಟ್ ಕೊಡಬೇಕಿತ್ತು, ಕೊಟ್ಟರು.
ಕಾರ್ ತೊಗೊಂಡಿದ್ದೀನಿ, ಮತ್ತೆ ಇನ್ನೊಂದು ಇವತ್ತು ತಾಯಿಯಾಗಿದ್ದೀನಿ 6 ತಿಂಗಳು.
ನನ್ನ ಮಗನ ವಿದ್ಯಾಭ್ಯಾಸದ ಬಗ್ಗೆ SSLC percentage ಚೆನ್ನಾಗಿ ಬಂದಿದೆ.
ಇದು ಚಿನ್ನದ ಕಟ್ಟಿ. ಇದು ಮಕ್ಕಳು ಓದ್ಬೇಕಾದ್ರೆ ಮರ್ತ್ಕೊಬಿಡ್ತಾರೆ, ಮನೇಲಿ ಚೆನ್ನಾಗಿ ಓದ್ತಾನೆ, ಎಕ್ಸಾಮ್ ಅಲ್ಲಿ ಹೋದ್ರು ಮರ್ತ್ಕೊಬಿಡ್ತಾನೆ. ಈ ಬಂಗಾರದ ಕಟ್ಟಿಯಲ್ಲಿ ನ್ಯಾಲಿಗೆಯನ್ನ ನೀಡಿ ಮಕ್ಕಳಿಗೆ ಸುವರ್ಣಾಕ್ಷರವನ್ನ ನ್ಯಾಲಿಗೆಯ ಮೇಲೆ ಕೆತ್ತನೆ ಮಾಡ್ತೀವಿ. ಶನಿದೋಷ, ರಾಹುದೋಷ, ನಂತರ ಕುಜದೋಷ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ನಡೀತದೆ. ಎಲ್ಲ ಒಂದು ಮುಕ್ತಿ ಸಿಗಬೇಕು. ಹೊರಗಡೆ ಹೋಗ್ಬಿಟ್ಟು ನಾವು ಒಂದು ಸಾವಿರಾರು ರೂಪಾಯಿನ ಖರ್ಚು ಮಾಡ್ಬಿಟ್ಟು ಹಲವಾರು ಪೂಜೆ ಪುರಸ್ಕಾರ, ಹೋಮ ಹವನಾದಿಗಳಲ್ಲಿ ನಾವು ಪರಿಹಾರ ಮಾಡಿಸ್ಕೊತೀವಿ. ಈ ಜಾಗದಲ್ಲಿ ಹಂಗಲ್ಲ. 9 ಪತ್ನಿಯರ ಈ ತೀರ್ಥ ಸ್ನಾನ ಮಾಡ್ಕೊಂಡ್ರೆ ನಮ್ಮಲ್ಲಿರುವಂತಹ ಶನಿದೋಷ, ರಾಹುದೋಷ, ಕೇತುದೋಷ, ಸರ್ಪದೋಷ, ಕುಜದೋಷ, ಸಾಡೆಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಗಂಡ ಹೆಂಡತಿಯಲ್ಲಿರುವಂತಹ ವೈಮನಸ್ಸು, ದಾಂಪತ್ಯ ಜೀವನದಲ್ಲಿ ಕಲಹ, ಅವರಿಗೆ ಕೂಡು ಬಾಳುವುದಕ್ಕೆ, ಅನ್ಯೋನ್ಯವಾಗಿರುವುದಕ್ಕೆ ಪವಿತ್ರ ಬೆಳ್ಳಿ ಬಿಂದಿಗೆಯಲ್ಲಿ ಅವರ ಪತ್ನಿಯರ ಸಮೇತ ನೀರನ್ನು ಹಾಕಿದ್ರೆ ಜ್ಞಾನೋದಯ, ಜ್ಞಾನ ಸಂಪತ್ತು ಅಭಿವೃದ್ಧಿ ಆಯ್ತಲ್ಲಿ ಈ ಒಂದು ಕ್ಷೇತ್ರದ ನಂಬಿಕೆ.
ಅದೇ ಗುರುಗಳೇ ಅದೇ ಹೇಳಿದರು ನಮಗೆ, ಉದ್ಯೋಗ ಸಮಸ್ಯೆಗೆ ಬಂದಿದ್ದೀರಾ ನೀವು ಅಂತ ನೋಡಿದ ತಕ್ಷಣವೇ ನಮಗೆ. ಅದರಿಂದ ಹೋಮ ಮಾಡಿಸಿ ಮಗನಿಗೆ ಇವಾಗ ಸ್ವಲ್ಪ ಸುಧಾರಿಸಿದೆ.
ಆಲೇ ಒಂದು 2-3 ತಿಂಗಳಿಂದ ಇಲ್ಲ ಸರ್. ಇವಾಗ ನಮಗೆ ಇಲ್ಲಿಗೆ ಬಂದಮೇಲೆ ತುಂಬ ಸಂತೋಷ. ನಮಗೆ ಕೆಲಸ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ ಸರ್, ಅಷ್ಟು ನೆಮ್ಮದಿ ಸಿಗ್ತೈತೆ, ತುಂಬ ಖುಷಿಯಾಗುತ್ತೆ. ಇಲ್ಲಿಂದ ಮನೆಗೆ ಹೋಗ್ಬೇಕಂತ ಅನ್ಸೋದೇ ಇಲ್ಲ ಸರ್. ಕರ್ಕೊಂಡು ಹೋಗೋದೇ ಕಷ್ಟ ಆಗಿರ್ತಿತ್ತು ಸರ್. ಏ ಬಿಡು ದೇವರು ನಂಬಿಕೆ ಇಲ್ಲ ಅನ್ನೋ ಥರ. ಆದರೆ ಈ ದೇವರು ಕರೆಸ್ತೈತೆ ಸರ್ ನಮ್ಮನ್ನು, ಮತ್ತೆ ಬನ್ನಿ ಬನ್ನಿ ಅನ್ನೋ ಥರ.
ಬಂದೇ ಇರಲಿಲ್ಲ. ಮತ್ತು ಈಗ ಒಂದೂವರೆ ವರ್ಷದಿಂದ ನಾವು ಕಂಟಿನ್ಯೂಸ್ ಆಗಿ ವಾರ ವಾರ ಬಿಡ್ದಿರ ಬರ್ತಾಯಿದ್ವಿ. ಈಗ ಒಂದು ವರ್ಷ ಆಗಿತ್ತು ಬಂದಿರಲಿಲ್ಲ. ಇತ್ತೀಚೆಗೆ ನೋಡೋಣ ಇವತ್ತು ಹೋಗ್ಬಿಟ್ಟು ಬರೋಣ ಅಂತೇಳಿ, ಯಾಕೆ ಮನೇಲಿ ಮತ್ತೆ ಪ್ರಾಬ್ಲಮ್ ಥರ ಸ್ವಲ್ಪ ಕಷ್ಟ ಅನ್ನಿಸ್ತು, ಅದಕ್ಕೆ ಬಂದಿದ್ದೀವಿ. ರಾತ್ರಿ ಬಂದ್ವಿ.
ಈ ಬಿಂದಿಗೆಯಲ್ಲಿ ನಾವು ಕೆತ್ತನೆ ಮಾಡಿಸಿದೀವಿ. ನಮ್ಮಲ್ಲಿರುವಂತಹ ಪ್ರೇತ ಬಾಧೆ, ಮಾಟ ಮಂತ್ರ, ದುಷ್ಟಶಕ್ತಿಗಳು ಅತಿ ವೇಗವಾಗಿ ಬೆಳೆದು ಮನುಷ್ಯರಿಗೆ ನೆಗೆಟಿವ್ ಜಾಸ್ತಿ. ನಮ್ಮಲ್ಲಿರುವಂತಹ ನೆಗೆಟಿವ್ ಕಮ್ಮಿ ಆಗ್ಬೇಕು, ನಮ್ಮಲ್ಲಿರುವಂತಹ ಪ್ರೇತ ಬಾಧೆಗಳು, ಮಾಟ ಮಂತ್ರಗಳು, ದುಷ್ಟಶಕ್ತಿಗಳು ದೂರ ಆಗ್ಬೇಕು ಅಂದ್ರೆ ಈ ಪವಿತ್ರವಾದ ದುರ್ಗಾ ದೇವತೆಯ ಬೆಳ್ಳಿ ಬಿಂದಿಗೆಯಲ್ಲಿ ಸ್ನಾನ ಮಾಡ್ತು ಅಂದ್ರೆ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿಗಳು ಬಿಟ್ಟು ಹೋಯ್ತವೆ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ.
ಚೆನ್ನಾಗಿ ನಡೀತಿದೆ. ಅಮೌಂಟ್ ಬರ್ಬೇಕಾಯ್ತು ಒಂದು ಸ್ವಲ್ಪ ನಮಗೆ, ಒಂದು 15 ಲಕ್ಷ ರೂಪಾಯಿ. ಒಂದೊಂದು ಸ್ವಲ್ಪ ಈಗ ಅಲ್ಲಿ ಬಂದ್ಮೇಲೆ ಒಂದು 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು 10 ಲಕ್ಷ ಕೊಡಬೇಕು. ಇನ್ನೊಂದು ಗುರುಗಳು ಹೇಳಿದ್ದಾರೆ, ಇನ್ನೊಂದು 5 ವಾರ ಬನ್ನಿ ಅಂತ ಹೇಳಿದ್ದಾರೆ. ಮೂವ್ಮೆಂಟ್ ನಡೀತಿದೆ ಸ್ವಲ್ಪ.
ನಾವು ಸುಮಾರು 3 ವರ್ಷದಿಂದ ಬರ್ತಾ ಇದ್ದೀವಿ ಸರ್.
3 ವರ್ಷದಿಂದ.
3 ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಓಕೆ.
ಆದರೂ ನಮಗೆ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಹುಡುಗರಂಗೆ ಎಣ್ಣೆ ಚಟದಿತ್ತು.
ಬರುವಂತ ಭಕ್ತಾದಿಗಳಿಗೆ ಏನಂತ ಹೇಳ್ತಾರಮ್ಮ ನೀವು?
ಚೆನ್ನಾಗಿದೆ, ಎಲ್ಲ ಒಳ್ಳೇದಾಗುತ್ತೆ. ನಂಬಿಕೆ ಇಟ್ಟು ಬನ್ನಿ, ನಂಬಿಕೆ ಮೇಲೆ ನಿಂತಿದೆ ದೇವರು, ನಂಬಿಕೆ ಆಗುತ್ತೆ.
ಏನೇ ಸಮಸ್ಯೆ ಇದ್ರು ಬಂದು ಕೇಳ್ಕೊಳ್ಳಿ, ಪರಿಹಾರ ಆಗುತ್ತೆ.
ನಾವೇನು ಅನ್ಕೋತೀವಿ ಅದ್ರಂತೆಯೇ ಆಗುತ್ತೆ.
ಒಂದು ಸಮಸ್ಯೆ ಇತ್ತು, ಒಂದು ನಂಬಿಕೆ ಇಟ್ಟು ನಂಬಿಕೆಗೋಸ್ಕರನೇ ಬಂದಿನಿ, ಆಗುತ್ತೇನೆ ಭರವಸೆ ಇದೆ.
ಕೆಟ್ಟದ್ ಮಾಡ್ಬೇಕಂದ್ರೆ ಆ ಕಡೆ ನೋಡಿ ಕೆಟ್ಟದ್ ಮಾಡ್ತೀವಿ, ಈ ಕಡೆ ನೋಡಿ ಕೆಟ್ಟದ್ ಮಾಡ್ತೀವಿ. ಮೇಲ್ಗಡೆ ನೋಡಕ್ ಅವ್ನು ಕೆಟ್ಟದ್ ಮಾಡಲ್ಲ, ಮೇಲ್ಗಡೆ ಒಬ್ಬ ಪರಮಾತ್ಮ ಇರ್ತಾನೆ ಅಂತ ಮರ್ತೋಗ್ಬಿಟ್ಟಿರ್ತೀವಿ ನಾವು. ಏನೇ ಮನುಷ್ಯ ತಪ್ಪು ಮಾಡಿದ್ರೆ ತಪ್ಪಿಗೆ ಮೋಕ್ಷ ಸಿಗ್ಬೇಕು ಅಂದ್ರೆ ಈ ಬಂಗಾರದ ಚೊಂಬಲ್ಲಿ ಬಂದು ಇಲ್ಲಿ ಸ್ನಾನ ಮಾಡಿ ನೀರನ್ನ ತೀರ್ಥ ಚೊಂಬಲ್ಲಿ ನೀರು ಕುಡಿತು ಅಂದ್ರೆ ಬಂಗಾರದ ಬಿಂದಿಗೆಯಲ್ಲಿ ನಿಮ್ಮಲ್ಲಿರುವಂತ ನೆಗೆಟಿವ್ ಎನರ್ಜಿಗಳು, ಕೆಟ್ಟ ಯೋಚನೆ. ಇಡೀ ನನ್ನ ಕರ್ನಾಟಕದ ಜನತೆಗೆ ಬಸವೇಶ್ವರ ಮಹಾಸಂಸ್ಥಾನ ಮಠ ಶ್ರೀ ಕ್ಷೇತ್ರದ ವತಿಯಿಂದ ಡಾಕ್ಟರ್ ಧನಂಜಯ ಅವರ ಜಯದಿಂದ ಆರ್ಥಿಕ ಪ್ರಣಾಮಗಳು, ಅಭಿನಂದನೆಗಳು. ಇನ್ನೊಂದು ಸುವರ್ಣ ಅವಕಾಶ ನೋಡುವಂಥದ್ದು ನವದಂಪತಿಗಳ ದೇವಾಲಯ. ಇದು ಒಂದು ನಿರ್ಮಾಣ ಆಗ್ತಾ ಇದೆ. 75 ಅಡಿ ರಾಜಗೋಪುರ, ಒಂದು ಶಿಲೆ ಬಂದು 6.5 ಅಡಿ ಶಿಲೆ. ಇಡೀ ವರ್ಲ್ಡನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇನೆ ಈ ತರ ನೀವು ದೇವಾಲಯ ನೋಡಿಲ್ಲ. ಕಾಮಗಾರಿ 5 ತಿಂಗಳಲ್ಲಿ ಪೂರ್ಣಗೊಳ್ಳಲಿದೆ. ಶಿವರಾತ್ರಿ ಜಾತ್ರೆ ಮಹೋತ್ಸವಕ್ಕೆ ಉದ್ಘಾಟನೆ ಆಗಲಿದೆ. ಯಾವುದೇ ನಮ್ಮ ಜೀವನದಲ್ಲಿ ಗಂಡ ಹೆಂಡತಿ ಸತಿ ಪತಿ ಇಬ್ಬರು ಸಹ ಕೂಡಿ ಬಾಳ್ಬೇಕಾದ್ರೆ ಮನೆ ಒಳಗಡೆ ಸಾಂಸಾರಿಕ ಜೀವನದಲ್ಲಿ ಕಲಹ, ವೈರತ್ವ, ಹಿಂಸೆ, ಕೋರ್ಟು, ಡೈವರ್ಸು ಎಂಬುದಕ್ಕೋಸ್ಕರ ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗಲ್ಲ, ಇಡೀ ಕುಟುಂಬದಲ್ಲಿ ಕಲಹಗಳಾಗಿರ್ತವೆ. ಅಂತ ಕಲಹಗಳು ಕಮ್ಮಿ ಆಗ್ಬೇಕು ಎಂಬುದಕ್ಕೋಸ್ಕರ ಒಂದು ಈ ಜಾಗದ ಭಕ್ತಾದಿಗಳು ಕೊಟ್ಟಂತ ದೇಣಿಗೆಯಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತೀವಿ ಅಂತ ನನ್ನ ಜನತೆಗೆ ಖಂಡಿತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು.